ತಂದೆ ತಾಯಿಗಳು ಕೂಡ ಊರಲ್ಲಿ ತುಂಬ ಹೆಮ್ಮೆಯಿಂದ ಹೇಳ್ಕೊಂತಾರೆ, ನನ್ನ ಮಗ ಇಂಜಿನಿಯರಿಂಗ್ ಮಾಡ್ತಿದ್ದಾನೆ, ನನ್ನ ಮಗಳು ಇಂಥ ದೊಡ್ಡ ಕಾಲೇಜಲ್ಲಿ ಇಂಜಿನಿಯರಿಂಗ್ ಮಾಡ್ತಿದ್ದಾಳೆ, ಅಥವಾ ನನ್ನ ಮಗ ಮಗಳು ಇಷ್ಟು ದೊಡ್ಡ ಕಂಪ್ನಿಯಲ್ಲಿ ಕೆಲಸ ಮಾಡ್ತಿದ್ದಾರೆ ಅಂತ. ಆದರೆ ಕಂಪನಿಯಲ್ಲಿ ಕೆಲಸ ಮಾಡ್ತಿರೋರ್ ಕಷ್ಟ ಹೊರಗಿನವ್ರಿಗೆ ಯಾರಿಗೂ ಗೊತ್ತಿರೋದಿಲ್ಲ. ಅದು ಅವ್ರು ಬಂದು ಹೇಳ್ದಾಗಲೇ ಅವ್ರ ಕಷ್ಟ ಏನು ಅಂತ ಗೊತ್ತಾಗೋದು. ಅದನ್ನ ನಾನು ಇವತ್ತು ನಿಮ್ಮ ಮುಂದೆ ಓಪನ್ ಆಗಿ ಡಿಸ್ಕಸ್ ಮಾಡೋಕೆ ಬಂದಿದ್ದೀನಿ. ಅದಕ್ಕೂ ಮುಂಚೆ ಇನ್ನೂ ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋನ ನಿಮ್ಮ ಫ್ರೆಂಡ್ಸಿಗೆ ಯಾರ್ಯಾರು ಹೊಸದಾಗಿ ಇಂಜಿನಿಯರಿಂಗಿಗೆ ಸೇರ್ಕೊಂತಿದ್ದಾರೆ ಅಥವಾ ಇಂಜಿನಿಯರಿಂಗ್ ಮಾಡ್ತಿದ್ದಾರೆ ಅಥವಾ ಇಂಜಿನಿಯರಿಂಗಲ್ಲೇ ತಮ್ಮ ಕರಿಯರ್ನ ಬಿಲ್ಡ್ ಮಾಡ್ಕೊಂತೀನಿ ಅನ್ನೋರಿಗೆ ದಯವಿಟ್ಟು ಕಳಿಸಿ.
ಏಕೆ ಕನಸು ಕಾಣುವೆ, ನಿಧಾನಿಸು ನಿಧಾನಿಸು.
ತುಂಬ ಜನ ಇಂಜಿನಿಯರಿಂಗ್ ಮಾಡ್ತಿರೋ ಮನೆಯವರು ಇವತ್ತೆಲ್ಲರೂ ಮಿಡಲ್ ಕ್ಲಾಸಿಂದ ಬಂದವರು. ಸೊ ಅವ್ರಿಗೆ ಏನಂತ ಅಂದ್ರೆ, ಯಾವುದೇ ಬ್ಯಾಕ್ಗ್ರೌಂಡ್ ಇಲ್ಲದೆ ಇದ್ರೂ ಪರವಾಗಿಲ್ಲ, ಏನಿಲ್ಲ ಅಂದ್ರೂ ಪರವಾಗಿಲ್ಲ, ಹೇಗಾದ್ರೂ ಮಾಡಿ ನನ್ನ ಮಗನ ಅಥವಾ ಮಗಳನ್ನ ಹೇಗೋ ಇಂಜಿನಿಯರಿಂಗ್ ದಾಟಿಸ್ಬಿಟ್ರೆ ಸಾಕು, ಅದಾದ್ಮೇಲೆ ಆರಾಮಾಗಿ ಕೆಲಸ ಸಿಗುತ್ತೆ, ಅವ್ರ ಜೀವನ ಅವ್ರು ಕಟ್ಕೊಂಡು ಹೋಗ್ತಾರೆ ಅಂತ. ಇದನ್ನ ನಾನು ತಪ್ಪು ಅಂತ ಹೇಳ್ತಿಲ್ಲ, ಅಥವಾ ಇಂಜಿನಿಯರಿಂಗ್ ಮಾಡ್ತಿರೋರಿಗೆ ನಾನು ಡಿಮೋಟಿವೇಟ್ ಕೂಡ ಮಾಡಕ್ ಬಂದಿಲ್ಲ. ಆದ್ರೆ ಇವತ್ತು ಕರೆಂಟ್ ಸಿಚುಯೇಷನ್ ಏನಾಗ್ತಿದೆ, ಕರೆಂಟ್ ಜಾಬ್ ಇಂಡಸ್ಟ್ರಿ ಹೇಗೆ ವರ್ಕ್ ಆಗ್ತಿದೆ ಅನ್ನೋದ್ರ ಬಗ್ಗೆ ಒಂದು ಚಿಕ್ಕ ಅನಾಲಿಸಿಸ್ ಕೊಡೋಕೆ ಬಂದಿದ್ದೀನಿ. ತುಂಬಾ ಜನಕ್ಕೆ ನಾನು ಯಾರು ಅಂತ ಗೊತ್ತಿಲ್ಲ, ನಾನೇನ್ ಮಾಡ್ತಿದ್ದೀನಿ ಅಂತ ಗೊತ್ತಿಲ್ಲ. ಸೊ ಯಾವುದೋ ಬೇರೆ ಯೂಟ್ಯೂಬರ್ಗಳ ಥರ ಅವ್ರು ಹೇಳಿದ್ನ ಕೇಳ್ಕೊಂಡು ಇವ್ರು ಹೇಳಿದ್ನ ಕೇಳ್ಕೊಂಡು ನಾನು ನಿಮಗೆ ಸಜೆಸ್ಟ್ ಮಾಡೋಕೆ ಬಂದಿಲ್ಲ. Currently I am an engineer. So ನಾನು ಕೂಡ ಒಂದು ಪ್ರಾಡಕ್ಟ್ ಬೇಸ್ಡ್ ಕಂಪನಿಯಲ್ಲಿ ವರ್ಕ್ ಮಾಡ್ತಿದ್ದೀನಿ. ಸೊ ನಂದು ಆಲ್ಮೋಸ್ಟ್ ಎಕ್ಸ್ಪೀರಿಯನ್ಸ್ ಬಂದು 5 ವರ್ಷದ ಹತ್ರ ಇದೆ. ಸೊ 5 ವರ್ಷದಲ್ಲಿ ನಾನು ನೋಡಿದಂತಹ ಲೈಫು ಅಥವಾ ನನ್ನ ಅನಿಸಿಕೆ ಅಭಿಪ್ರಾಯಗಳನ್ನ ನಾನು ನಿಮ್ಮೊಟ್ಟಿಗೆ ಹಂಚ್ಕೊಳಕ್ ಬಂದಿದ್ದೀನಿ. ಸೊ ಫಸ್ಟ್ ಹೇಳ್ಬೇಕಂತಂದ್ರೆ, ಎಲ್ರ ಮನೆಯವ್ರ ಥರ ನಮ್ಮ ಮನೆಯವ್ರು ಕೂಡ ಅಷ್ಟೇ. ಸೊ ಹೇಗೋ ಜೀವನ ಸೆಟ್ಲ್ ಆಗಲಿ ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ ಇಂಜಿನಿಯರಿಂಗ್ ಮಾಡಿಸಿದ್ರು. ಇಂಜಿನಿಯರಿಂಗ್ ಮಾಡಿದ್ದು ಇವತ್ತಿಗೂ ನನಗೆ ಬೇಜಾರಂತ ಇಲ್ಲ. ಸೊ ನಿಮಗೂ ಅದು ಯಾವತ್ತೂ ಬೇಜಾರಂತ ಅನ್ಸಲ್ಲ. ಅದು ಯಾವಾಗ ಅನ್ಸುತ್ತೆ ಅಂದ್ರೆ, ಯಾವಾಗ ನೀವು ಕೆಲಸ ಹುಡ್ಕೋಕ್ ಶುರು ಮಾಡ್ತೀರಾ ಆವಾಗ. ಇವತ್ತು ನೀವು ನೋಡಿರ್ಬೋದು ಎಷ್ಟು ಸಾವಿರ ಕಾಲೇಜ್ಗಳಿದೆ, ಎಷ್ಟು ಲಕ್ಷ ಸ್ಟೂಡೆಂಟ್ಗಳು ಒಂದು ವರ್ಷಕ್ಕೆ ಬರ್ತಿದ್ದಾರೆ ಅಂತ. ಸೊ ಇವನ್ ಎಲ್ಲಾ ಬ್ರಾಂಚ್ಗಳಲ್ಲೂ, ಬೇರೆ ಬೇರೆ ಬ್ರಾಂಚಲ್ಲಿ ಯಾವುದೇ ಬ್ರಾಂಚಲ್ಲಿ ಬರಲಿ, ಸೊ ಇವೆಂಚುವಲಿ ಎಂಡಿಗೆ ಅವ್ರು ಆಲ್ಮೋಸ್ಟ್ ಕಂಪ್ಯೂಟರ್ ಸೈನ್ಸ್ ಮತ್ತೆ ISಗೆ ಬಂದು ನಿಂತ್ಕೊಂತಾರೆ ಅವರೆಲ್ಲರೂ. ಇವೇನ್ ಅವ್ರು ಸಿವಿಲ್ ಮಾಡಿರ್ಲಿ, ಎಲೆಕ್ಟ್ರಿಕಲ್ಸ್ ಮಾಡಿರ್ಲಿ, ಎಲೆಕ್ಟ್ರಾನಿಕ್ಸ್ ಮಾಡಿರ್ಲಿ, ಮೆಕ್ಯಾನಿಕಲ್ ಇಂಜಿನಿಯರ್ ಆಗಿರ್ಲಿ, ಯಾವುದೇ ಇಂಜಿನಿಯರ್ ಆಗಿದ್ರು ಆಲ್ಮೋಸ್ಟ್ ಮತ್ತೆ ಅದೇ ಇಂಡಸ್ಟ್ರಿಗೆ ಬರ್ತಾರೆ. ಸೊ ಕಂಪ್ಯೂಟರ್ ಸೈನ್ಸ್ ಮತ್ತೆ ಇನ್ಫಾರ್ಮೇಶನ್ ಟೆಕ್ನಾಲಜಿಯಲ್ಲಿ ಇರೋರಿಗೆ ಸೊ ಇದೊಂದು ಹೊಡೆತ ಬೀಳತ್ತೆ ಪ್ರತಿ ಸಲ. ಸೊ ಇದಾದ್ಮೇಲೆ 4 ವರ್ಷ ಅಷ್ಟು ಕಷ್ಟಪಟ್ಟು ಇಂಜಿನಿಯರಿಂಗ್ ಆಗಿ ಓದಿರ್ತೀವಿ. ಫಸ್ಟ್ ಆಫ್ ಆಲ್ ಅದಕ್ಕೆ PU ಅಲ್ಲಿ ಪ್ರಿಪೇರ್ ಆಗಿ, ಅದಾದ್ಮೇಲೆ ಇಂಜಿನಿಯರಿಂಗ್ ಅಲ್ಲಿ ಬಂದು 4 ವರ್ಷ ಮಣ್ಣೊತ್ತು ಹೇಗೋ ಬಂದು ಸೆಟ್ಲ್ ಆಗೋಣ, ಇವಾಗಾದ್ರೂ ಕೆಲಸ ಸಿಕ್ತು ಹ್ಯಾಪಿ ಆಗಿರೋಣ ಅಂತ ಅನ್ಕೊಳ್ಳೋ ಟೈಮಲ್ಲಿ ಸೊ ಕ್ಯಾಂಪಸ್ ಅನ್ನೋ ಒಂದು ಕಾನ್ಸೆಪ್ಟ್ ಬರುತ್ತೆ ಇಂಜಿನಿಯರಿಂಗ್ ಅಲ್ಲಿ. ಸೊ ಕ್ಯಾಂಪಸ್ಸಿಗೆ ಗೊತ್ತಿರ್ಬೋದು ನಿಮಗೆ, ಯೂಶಲ್ ಆಗಿ ದೊಡ್ಡ ಕಾಲೇಜಿಗೆ ಸೇರ್ಕೊಂಡ್ರೆ ಮಾತ್ರ ಪ್ರಾಡಕ್ಟ್ ಬೇಸ್ಡ್ ಕಂಪ್ನಿಗಳು ಬರುತ್ತೆ, ಯೂಶಲ್ ಆಗಿ ನಾರ್ಮಲ್ ಕಾಲೇಜಸಲ್ಲಿ ಸರ್ವಿಸ್ ಬೇಸ್ಡ್ ಕಂಪ್ನಿ ಬರುತ್ತೆ ಅಂತ. ಸೊ ಸರ್ವಿಸ್ ಬೇಸ್ಡ್ಗೂ ಪ್ರಾಡಕ್ಟ್ ಬೇಸ್ಡ್ಗೂ ಚಿಕ್ಕ ಚಿಕ್ಕದಾಗಿ ಎಕ್ಸ್ಪ್ಲೇನ್ ಮಾಡೋದಾದ್ರೆ, ಸೊ ಇವಾಗ ನನ್ನ ಹತ್ರ ಒಂದು ಪ್ರಾಡಕ್ಟ್ ಇದೆ, ಅದನ್ನು ನಾನು ಕ್ಲೈಂಟಿಗೆ ಸೇಲ್ ಮಾಡ್ತಿದ್ದೀನಿ. ಸೊ ಅಂದರೆ ಇವಾಗ ನನ್ನ ಹತ್ರ ಒಂದು ಶರ್ಟ್ ನಾನೇ ಪ್ರಿಪೇರ್ ಮಾಡಿ ಸೇಲ್ ಮಾಡ್ತಿದ್ದೀನಿ. ಸೊ ನಾನು ಪ್ರಾಡಕ್ಟ್ ಬೇಸ್ಡ್ ಕಂಪನಿ ಅಂತ. ಸರ್ವಿಸ್ ಬೇಸ್ಡ್ ಕಂಪ್ನಿ ಅಂದ್ರೆ ಏನಾಗುತ್ತೆ, ಅಲ್ಲಿ ಯಾರೋ ಶರ್ಟ್ ರೆಡಿ ಮಾಡ್ತಿರ್ತಾರೆ. ಸೊ ನಾನೇನು ಮಾಡ್ತೀನಿ, ಒಂದಿಬ್ಬರನ್ನ ಹೈಯರ್ ಮಾಡ್ತೀನಿ, ತರೋದಿಕ್ಕೆ ಕಳಿಸ್ತೀನಿ, ಅವ್ರು ತರ್ತಾರೆ. ಮಾರ್ಕೆಟಿಂಗ್ ಮಾಡೋದಕ್ಕೆ ಸ್ವಲ್ಪ ಜನ ಬಿಡ್ತೀನಿ, ಅವ್ರು ಮಾರ್ಕೆಟಿಂಗ್ ಮಾಡ್ತಾರೆ. ಅವರು ಇನ್ನೊಂದು ಸ್ವಲ್ಪ ಜನ ಇಟ್ಕೊಂಡು ಸೇಲ್ಸ್ ಮಾಡಿಸ್ತೀನಿ ನಾನು. ಸೊ ಇದು ಸರ್ವಿಸ್ ಬೇಸ್ಡ್ ಕಂಪನಿ. ನನ್ನ ಹತ್ರ ಪ್ರಾಡಕ್ಟ್ ಏನಿಲ್ಲ, ಜಸ್ಟ್ ಬೇರೆಯವ್ರದ್ದು ಪ್ರಾಡಕ್ಟು ಅಲ್ಲಿ ವರ್ಕ್ ಮಾಡೋಕ್ಕೆ ನನ್ನ ಹತ್ರ ಇರೋ ಒಂದಷ್ಟು ಕ್ಲೈಂಟ್ಗಳನ್ನ ನಾನು ತರಿಸ್ಕೊಡ್ತೀನಿ. ಸೊ ತುಂಬ ಬೆಸ್ಟ್ ಎಕ್ಸಾಂಪಲ್ಗಳು ಇದಕ್ಕೆ ಅಂದರೆ ನೀವು ಇವತ್ತು ನೋಡಿರ್ಬೋದು, ತುಂಬ ದೊಡ್ಡ ದೊಡ್ಡ ಟೆಕ್ ಜೈಂಟ್ ಅಂತಲೇ ಕರ್ಸ್ಕೊಂಡಿರುವಂತಹ ಇನ್ಫೋಸಿಸ್ ಆಗಿರ್ಬೋದು, ವಿಪ್ರೋ ಆಗಿರ್ಬೋದು, ಕಾಗ್ನಿಸೆಂಟ್ ಆಗಿರ್ಬೋದು, TCS ಆಗಿರ್ಬೋದು, ಈ ಥರದ್ದೆಲ್ಲ ಸರ್ವಿಸ್ ಬೇಸ್ಡ್ ಕಂಪ್ನಿಗೆ ಬರುತ್ತೆ. ಸೊ ಪ್ರಾಡಕ್ಟ್ ಬೇಸ್ ಅಂದರೆ ಪರ್ಟಿಕ್ಯುಲರ್ ಆಗಿ ಅವ್ರದ್ದೇ ಪ್ರಾಡಕ್ಟ್ ಇರೋ ಒಂದಷ್ಟು ಕಂಪ್ನಿಗಳು ಬರುತ್ತೆ. ಸೊ ಇದಾದ್ಮೇಲೆ ಇವತ್ತು ಜಾಬ್ ಮಾರ್ಕೆಟ್ ಹೇಗೆ ನಡೀತಿದೆ ಅಂತ ನಾನು ಸಿಂಪಲ್ ಆಗಿ ಹೇಳೋದಾದ್ರೆ, ಹೇಗೋ 4 ವರ್ಷ ಮುಗಿಸಿ ಹೊರಗಡೆ ಬರ್ತೀರಾ, ಕಂಪನಿಯಿಂದ ಏನೋ ಕ್ಯಾಂಪಸ್ ಆದರೆ ಅದು ಬೇರೆ ಕತೆ ಆಗುತ್ತೆ, ಕಂಪನಿಯಿಂದ ಕ್ಯಾಂಪಸ್ ಆಗಲಿಲ್ಲ ಅಂದರೆ ಇನ್ನೊಂದು ಕತೆ. ಕ್ಯಾಂಪಸ್ ಆಯಿತು, ಕಂಪ್ನಿಗೆ ಬರ್ತೀರಾ. ಸೊ ಫಸ್ಟು ನಿಮಗೆ ಲೈಫ್ ತುಂಬ ಚೆನ್ನಾಗಿ ಅನ್ಸುತ್ತೆ. ಯಾಕಂತಂದ್ರೆ ಯೂಶಲ್ ಆಗಿ ಇವಾಗ ನಾವು ಹೋಗೋ ಕಂಪ್ನಿಗಳೆಲ್ಲ ದೊಡ್ಡ ದೊಡ್ಡ ಸಿಟಿಗಳಲ್ಲಿರುತ್ತೆ. ಒಂದು ಬ್ಯಾಂಗ್ಳೂರ್ ಇರುತ್ತೆ, ಇಲ್ಲ ಅಂತಂದ್ರೆ ಮುಂಬೈ ಅಥವಾ ಪುಣೆ ಅಥವಾ ಸ್ವಲ್ಪ ದೂರ ಅಂತಂದ್ರೆ ಡೆಲ್ಲಿ, ಕಲ್ಕತ್ತಾ ಈ ಥರ ಹೋಗ್ತಾರೆ. ಹೊಸದ್ರ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಸೊ ಎಷ್ಟು ಚೆನ್ನಾಗಿರುತ್ತೆ ಅಂತಂದ್ರೆ ಕಾರ್ಪೊರೇಟ್ ಲೈಫೇ ಒಂಥರ. ಸೊ ಆರಾಮಾಗಿ ಬೆಳಿಗ್ಗೆ ಎದ್ದು ರೆಡಿಯಾಗಿ ಹೋಗ್ತೀರಾ, ತುಂಬ ಜನ ಒಳ್ಳೊಳ್ಳೆ ಫ್ರೆಂಡ್ಸ್ಗಳು ಸಿಗ್ತಾರೆ ನಿಮಗೆ, ನಿಮ್ಮದೇ ಥರದ ಥಾಟ್ಸ್ ಇರೋರು. ಅದ್ರ ಜೊತೆಗೆ ನಿಮ್ಮ ದೊಡ್ಡ ದೊಡ್ಡ ಸೀನಿಯರ್ಸ್ಗಳನ್ನ ನೋಡ್ತೀರಾ, ಏನು ಅವರೆಲ್ಲರೂ ಟೆಕ್ನಾಲಜಿಲಿ ಅಷ್ಟೊಂದು ತಿಳ್ಕೊಂಡಿರ್ತಾರೆ, ನೀವು ಏನೇ ಕೇಳಿದ್ರು ಹಿಂಗೆ ಹಿಂಗೆ ಅಂತ ಎಕ್ಸ್ಪ್ಲೇನ್ ಮಾಡ್ಕೊಡ್ತಿರ್ತಾರೆ. ಈವನ್ ನೀವು ಕೋಡ್ ಬರೆದಾಗ ಎರರ್ ಬಂದ್ರು ಇಲ್ಲಿ ಬಂದು ಇದೇ ಲೈನಲ್ಲಿ ತಪ್ಪಾಗಿದೆ ನೋಡಲ್ಲಿ ಸರಿ ಮಾಡು ಅಂತ ಹೇಳ್ತಾರೆ. ಸೊ ಅದೆಲ್ಲ ನೋಡಿ ನಿಮ್ಗೊಂಥರ ಅಸ್ಟಾನಿಶ್ಡ್ ಮೂಮೆಂಟ್, ಅದೆಲ್ಲ ಒಂಥರ ಆಶ್ಚರ್ಯ ಸೂಚಕವಾದಂತಹ ಮೂಮೆಂಟ್ಗಳು. ಹೇಗೆ ಈ ಥರ ಅವರು ಇಷ್ಟೊಂದು ನಾಲೆಡ್ಜ್ ತಗೊಂಡ್ರು, ಸೊ ನನಗೂ ಒಂದು 5 ಇಯರ್ಸ್ ಎಕ್ಸ್ಪೀರಿಯನ್ಸ್ ಆದರೆ, ನನಗೂ ಒಂದು 8 ಇಯರ್ಸ್ ಎಕ್ಸ್ಪೀರಿಯನ್ಸ್ ಆದರೆ ನನ್ನ ಲೈಫು ಇದೇ ಥರ ಇರುತ್ತೆ ಅನ್ನೋ ಒಂದು ಥಾಟ್ ಬರೋಕ್ಕೆ ಶುರುವಾಗುತ್ತೆ. ಸೊ ತಪ್ಪು ಅಂತ ಹೇಳ್ತಿಲ್ಲ ನಾನು, it's good one. So ಆಮೇಲೆ ಏನಾಗುತ್ತೆ, 1 ವರ್ಷ ಆಗುತ್ತೆ, 2 ವರ್ಷ ಆಗುತ್ತೆ, 3 ವರ್ಷ ಆಗುತ್ತೆ. ಸಡನ್ ಆಗಿ 4ನೇ ವರ್ಷಕ್ಕೆ ಯೂಶಲ್ ಆಗಿ ನೀವು ಬೇರೆ ಕಂಪ್ನಿಯವ್ರ ಹತ್ರ ಯಾವಾಗ ಮಾತಾಡೋಕೆ ಶುರು ಆಗ್ತೀರೋ ಅವಾಗ ಪ್ರಾಬ್ಲಮ್ ಶುರು ಆಗುತ್ತೆ. ಏನು ಪ್ರಾಬ್ಲಮ್ಮು? ಅವ್ರು ನಿಮಗೆ ಹೇಳೋಕೆ ಶುರು ಮಾಡ್ತಾರೆ, ಏನು ಇಷ್ಟೊತ್ತು ವರ್ಕ್ ಮಾಡ್ತಿದ್ಯಾ, ಯೂಶಲ್ ಆಗಿ 8 ಅವರ್ಸ್ ಡ್ಯೂಟಿ ಅಲ್ಲ, ನೀನೇನು ಲಾಗೌಟ್ ಆದ್ಮೇಲೆ ಬಂದ್ಮೇಲೆ ವರ್ಕ್ ಮಾಡ್ತಿದ್ಯಾ ಅಂತ. ಸೊ ಅವಾಗ ಒಂದು ಕಾನ್ಸೆಪ್ಟ್ ಬರುತ್ತೆ, ಏನಂತ ಅಂದರೆ ಶಿಫ್ಟು ಮತ್ತು ಫ್ಲೆಕ್ಸಿಬಲ್ ಟೈಮಿಂಗ್ಸ್ ಅಂತ. ಸೊ ಶಿಫ್ಟ್ ಅಂದರೆ ಆಲ್ಮೋಸ್ಟ್ 8 ಅವರ್ಸ್ ಶಿಫ್ಟ್ ಇರುತ್ತೆ, ಅದಾದಮೇಲೆ ಅವ್ರು ಲ್ಯಾಪ್ಟಾಪ್ ಮುಟ್ಟಲ್ಲ. ಸೊ ಫ್ಲೆಕ್ಸಿಬಲ್ ಟೈಮಿಂಗ್ಸ್ ಅಂತಂದರೆ ಅವ್ರು ನಿಮಗೆ ಫ್ರೀ ಕೊಟ್ಬಿಟ್ಟಿರ್ತಾರೆ, ನೀವು ಯಾವಾಗ ಬೇಕಾದ್ರೂ ವರ್ಕ್ ಮಾಡ್ಬೋದು, ಬಟ್ ಕೊಟ್ಟಿರೋ ಟಾಸ್ಕ್ ಕಂಪ್ಲೀಟ್ ಆಗಬೇಕು. ಆದರೆ ಅದೇ ಟಾಸ್ಕ್ ಕಂಪ್ಲೀಟ್ ಆಗಲಿಲ್ಲ ಅಂದರೆ ನೀವು ಟೈಮ್ ಎಕ್ಸ್ಟೆಂಡ್ ಕೂಡ ಮಾಡಬೇಕಾಗತ್ತೆ. ಇದು ಇನ್ನೊಂದದ್ರದ್ದು ಲಾಜಿಕ್. ಸೊ ಓಕೆ, ಅವ್ರು ಹೇಳೋವರೆಗೂ ನಿಮಗೂ ಗೊತ್ತಿರಲಿಲ್ಲ. ಓಕೆ, ಕೇಳ್ತೀರಾ, ಯೋಚನೆ ಮಾಡೋಕೆ ಶುರು ಮಾಡ್ತೀರಾ, ಹೌದಲ್ಲ, ಇಷ್ಟೊಂದು ಏನಕ್ಕೆ ವರ್ಕ್ ಮಾಡ್ತಿದ್ದೀನಿ ಅಂತ. ಸೊ 3 ವರ್ಷ ಆಗುತ್ತೆ, 4-5 ವರ್ಷ ಆಗುತ್ತೆ, ಆಟೋಮೆಟಿಕ್ ಆಗಿ ನಿಮ್ಮ ಮೇಲೆ ಪ್ರೆಷರ್ ಬಿಲ್ಡ್ ಆಗೋಕೆ ಶುರು ಆಗುತ್ತೆ. ಹೇಗೆ ಪ್ರೆಷರ್ ಬಿಲ್ಡ್ ಆಗುತ್ತೆ ಅಂದರೆ, ನೀವು ಕಂಪ್ನಿ ಚೇಂಜ್ ಮಾಡಿದ್ರಿ ಅಥವಾ ಅದೇ ಕಂಪ್ನಿಲಿ ಇದ್ರಿ ಅಥವಾ ಬೇರೆ ಟೀಮಿಗೆ ಹೋದ್ರಿ, ಹೊಸ ಲರ್ನಿಂಗ್ ಕಲಿಯಬೇಕು, ಹೊಸ ಲ್ಯಾಂಗ್ವೇಜ್, ಹೊಸ ಡೊಮೈನ್ ಕಲಿಬೇಕು ಅನ್ನೋ ವಿಷಯಕ್ಕೆ ಏನಾದರೂ ಟೀಮ್ ಚೇಂಜ್ ಮಾಡಿದ್ರಿ ಅಂದರೆ ಅವಾಗ ಪ್ರಾಬ್ಲಮ್ ಶುರುವಾಗುತ್ತೆ. ಯಾಕಂತ ಅಂದರೆ ನಿಮ್ಮ 5 ವರ್ಷ ಎಕ್ಸ್ಪೀರಿಯನ್ಸ್ನ ಅವ್ರು ಅವಾಗ ಅಳಿಯೋಕೆ ಶುರು ಮಾಡ್ತಾರೆ, ಅವಾಗ ಗೇಜ್ ಮಾಡೋಕೆ ಶುರು ಮಾಡ್ತಾರೆ. ಓಕೆ, ನಿಂಗೆ 5 ವರ್ಷ ಎಕ್ಸ್ಪೀರಿಯನ್ಸ್ ಇದೆಯಲ್ಲ, ಇದನ್ನ ಟ್ರೈ ಮಾಡು, ಇದನ್ನ ಎಕ್ಸಿಕ್ಯೂಟ್ ಮಾಡಿ ತೋರಿಸು, ಈ ಟೈಮಿಗೆ ಕಂಪ್ಲೀಟ್ ಮಾಡು ಅಂತ. ಸೊ ನೀವು ಅವಾಗ ರೀಸನ್ಸ್ ಹೇಳೋಕ್ಕಾಗಲ್ಲ. ಅದ್ರ ಜೊತೆಗೆ ಇಲ್ಲಿ ತುಂಬಾ ಮ್ಯಾಟರ್ ಆಗೋದಂತಂದ್ರೆ ನಿಮ್ಮ ಮ್ಯಾನೇಜರ್ಗಳು. ಸೊ ಇವತ್ತಿಗೆ ಮ್ಯಾನೇಜರ್ಗಳು ಹೇಗಾಗಿದ್ದಾರೆ ಅಂತಂದ್ರೆ, they are think like they are the owners of the company. Actual ಆಗಿ ಇದೇ ಆಕ್ಚುಲ್ ಆಗಿ ನಡೀತಿರೋದು. ಸೊ ಆ Manager ಹೆಂಗಂದ್ರೆ, ಕಂಪ್ಲೀಟ್ ಇಡೀ ಏನ್ ಕಂಪನಿ ಇದೆ ಅದಕ್ಕೆ ನಾನೇ ಓನರು, ಸೊ ಕೆಳಗೆ ಇರೋರೆಲ್ಲ ಲೇಬರ್ಸ್ ಅನ್ನೋ ಥರ. ಎಲ್ಲರೂ ಅಂತ ನಾ ಹೇಳ್ತಿಲ್ಲ, ಸ್ವಲ್ಪ ಜನ ಅದರಲ್ಲಿ ಈ ತರ ಥಿಂಕ್ ಮಾಡ್ತಾರೆ. ಸೊ ಅವ್ರ ಅಂಡರಲ್ಲಿ ನೀವುಗಳಂತೂ ಹೋಗ್ಬಿಟ್ರಂತೂ ಲೈಫ್ ಅಲ್ಲೇ ಹೊರಟೋಯ್ತು ಅನ್ಕೊಳ್ಳಿ. ಯಾಕಂತ ಅಂದ್ರೆ they won't think you have a life. ನಿಮಗೆ ಜೀವನ ಇದೆ, ನಿಮ್ದು ಅಂತ ಒಂದು ಫ್ಯಾಮಿಲಿ ಇದೆ, ನಿಮ್ದು ತಂದೆ ತಾಯಿ ಅಥವಾ ಮದ್ವೆ ಆಗಿದ್ರೆ ನಿಮ್ಮ ಹೆಂಡತಿ ಮಕ್ಕಳು ಈ ಥರದ್ದಿದೆ ಅನ್ನೋ ಕಾನ್ಸೆಪ್ಟೇ ಅವ್ರು ಮರ್ತ್ಬಿಟ್ಟಿರ್ತಾರೆ. ಸೊ ಜಸ್ಟ್ ನಿನ್ ಲೈಫ್ ಏನು, ನಾನು ಸಂಬಳ ಕೊಡ್ತಿದ್ದೀನಿ, ಕೆಲಸ ಮಾಡು, ಶನಿವಾರ ಭಾನುವಾರ ಕೆಲಸ ಮಾಡು, ಕಂಪ್ಲೀಟ್ ಆಗಿಲ್ಲ ನಿಂದು. ಸೊ ಈ ತರ ಟಾರ್ಚರ್ ಬರೋಕ್ ಶುರುವಾಗತ್ತೆ. ಅದು ನಿಮಗೆ ಎಷ್ಟು ಸರಿ ಅನ್ಸುತ್ತೆ? ಓಕೆ, ಇವಾಗೇನೋ ನೀವು ಬ್ಯಾಚುಲರು, ಓಕೆ ನೀವು ಮಾಡ್ತೀರಾ. ಸೊ ಇಷ್ಟು ಬೆಳಿಗ್ಗೆ 8 ಗಂಟೆಗೆ ಲಾಗಿನ್ ಆಗ್ತೀರಾ, ರಾತ್ರಿ 12 ಗಂಟೆ 2 ಗಂಟೆವರೆಗೂ ವರ್ಕ್ ಮಾಡ್ತೀರಾ. But what if you get married? ನೀವು ಮದುವೆ ಆದ್ಮೇಲೂ ಕೂಡ ಇದೇ ರೂಟೀನ್ ಫಾಲೋ ಮಾಡ್ತೀರಾ? ಸೊ ಅಕಸ್ಮಾತ್ ಮದುವೆ ಆಯಿತು, ಪಾಪು ಆಯಿತು ನಿಮಗೆ ಅಂತ ಹೇಳಿ, ಅವಾಗ ಏನು ಮಾಡ್ತೀರಾ? ಸೊ ನಿಮ್ಮ Manager ಹೇಳ್ತಿದ್ದಾರೆ ನಿಮಗೆ ವರ್ಕ್ ಮಾಡು, after 8 o'clock you have to work till 2 o'clock ಅಂತ. ಸೊ ನಿಮ್ಮ ಮಕ್ಳ ಜೊತೆ ಯಾವಾಗ ಆಟ ಆಡ್ತೀರಾ? ನೀವು ಮಕ್ಳ ಜೊತೆ ಯಾವಾಗ ಟೈಮ್ ಸ್ಪೆಂಡ್ ಮಾಡ್ತೀರಾ? ನಿಮ್ಮ ಹೆಂಡತಿಗೆ ಅಂತ ಯಾವಾಗ ಟೈಮ್ ಕೊಡ್ತೀರಾ? ಇದ್ರ ಜೊತೆಗೆ ನನ್ನ ಟೈಮ್ ಎಲ್ಲೋಯ್ತು, ಇದರಲ್ಲಿ ಮೀ ಟೈಮ್ ಅನ್ನೋದು ಎಲ್ಲಿ ಬರ್ತಿದೆ? ಸೊ ಇಷ್ಟರ ಮಧ್ಯದಲ್ಲಿ ನಮ್ಮ mental health ತುಂಬಾ ಹಾಳಾಗ್ತಿದೆ. ಫಿಸಿಕಲ್ ಹೆಲ್ತ್ ಕೂಡ ಹೊರಟೋಗ್ಬಿಟ್ಟಿದೆ ಆಗ್ಲೇ, ಚೇರ್ ಮೇಲೆ ಕುತ್ಕೊಂಡು ಕುತ್ಕೊಂಡು ಕುತ್ಕೊಂಡು. ಸೊ mental health ಕೂಡ ಹೋಗ್ಬಿಟ್ಟಿದೆ. ಸೊ ಬ್ಯಾಂಗ್ಳೂರ್ ಅನ್ನೋ ಮಾಯನಗರಿಗೆ ಬಂದು ಒಂದು 5 ವರ್ಷ ಕಳೆದ್ಬಿಟ್ಟಿರ್ತೀರಾ, ನಿಮಗೂ ಗೊತ್ತಾಗೋದಿಲ್ಲ. ಪಬ್ಬು, ಫ್ರೆಂಡ್ಸು ಅಂತ ತಿರುಗಾಡ್ಕೊಂಡು ಟ್ರಿಪ್ಗಳು, ವಾರದಲ್ಲಿ ಆರಾಮಾಗಿ 2 ದಿನ ಟ್ರಿಪ್ ಇರುತ್ತೆ, ಒಳ್ಳೆ ಬೋನಸ್ ಬರ್ತಿರುತ್ತೆ 6 ತಿಂಗಳಿಗೆ ಒಂದ್ಸಲ. ಸೊ ಹೈಕ್ ಆಗ್ತಿರುತ್ತೆ 1 ವರ್ಷ 1.5 ವರ್ಷಕ್ಕೊಂದ್ಸಲ ಪ್ರಮೋಷನ್ಸ್ ಇರುತ್ತೆ. ಸೊ ಈ ಬರದಲ್ಲಿ ಏನಾಗುತ್ತೆ, ಫಸ್ಟ್ 5ರಿಂದ 6 ವರ್ಷ ಹಾಗೆ ಕಳೆದೋಗ್ಬಿಡುತ್ತೆ. ಸೊ 6 ವರ್ಷ ಆದ್ಮೇಲೆ ಆಕ್ಚುಲ್ ಆಗಿ ಪ್ರೆಷರ್ ಏನು ಅನ್ನೋದು ಶುರು ಆಗಿ ಗೊತ್ತಾಗುತ್ತೆ. ಸೊ ನೀವು 6 ವರ್ಷ ಎಕ್ಸ್ಪೀರಿಯನ್ಸ್ ಮಾಡ್ಕೊಬಿಟ್ಟಿದ್ದೀರಾ, 6 ವರ್ಷದಲ್ಲಿ ಬೇರೆ ಯಾವುದೋ ಸ್ಕಿಲ್ಸ್ಗಳು ನಿಮಗೆ ಬಂದಿಲ್ಲ, ಮನೇಲಿ ಇದ್ದಿದ್ದು ಗದ್ದೆ ಕೆಲಸನ ಮಾಡೋದು ಬಿಟ್ಬಿಟ್ಟಿದ್ದೀರಾ, ಹೊರಗಡೆ ಬೇರೆ ಕೆಲಸಗಳು ಮಾಡೋದನ್ನ ಬಿಟ್ಬಿಟ್ಟಿದ್ದೀರಾ, ಒಂದೇ ಆಕ್ಟಿವ್ ಇನ್ಕಮ್ ಅಲ್ಲಿ ಫಿಟ್ ಆಗ್ಬಿಟ್ಟಿದ್ದೀರಾ. ಏನ್ ಮಾಡ್ತೀರಾ ನೆಕ್ಸ್ಟ್ ಇವಾಗ ಈ ತರ ಆದ್ಮೇಲೆ? ಸೊ ಅವಾಗ ಪ್ರಾಬ್ಲಮ್ ಶುರುವಾಗುತ್ತೆ. ಯಾಕಂದ್ರೆ ನೀವು ಆ ಟೈಮಲ್ಲಿ ಕ್ವಿಟ್ ಮಾಡಿ ಬೇರೆ ಏನೋ ಹೊಸದಾಗಿ ಮಾಡೋಕ್ಕಾಗಲ್ಲ. ಯಾಕಂತ ಅಂದ್ರೆ ಮದ್ವೆ ಆಗಿದ್ದೀರಾ, ಕಮಿಟ್ಮೆಂಟ್ಸ್ ಇದೆ, ಅದ್ರ ಜೊತೆಗೆ ಕಾರ್ ತಗೊಂಡಿರ್ತೀರಾ, ಬೈಕ್ ತಗೊಂಡಿರ್ತೀರಾ, ಪರ್ಸನಲ್ ಲೋನ್ ತಗೊಂಡು ಮನೆ ಕಟ್ಟಕ್ ಶುರು ಮಾಡಿರ್ತೀರಾ. ಸೊ ಇಷ್ಟು ಪ್ರಾಬ್ಲಮ್ಸ್ ಎಲ್ಲ ನಿಮ್ ಭುಜದ ಮೇಲೆ ಇರುತ್ತೆ. ಮನೆಯವ್ರನ್ನ ನೋಡ್ಕೋಬೇಕು, ತಂದೆ ತಾಯಿಗಳು ಹೆಲ್ತ್ ಇನ್ಶೂರೆನ್ಸ್, ಟರ್ಮ್ ಇನ್ಶೂರೆನ್ಸ್ ಎಲ್ಲ ಕೊಟ್ಬಿಟ್ಟಿದ್ರೆ ಕಂಪ್ನಿಯವರು. ಸೊ ಬಿಡಂಗಿಲ್ಲ ಇವಾಗ ನಾವು. ಇದ್ರ ಜೊತೆಗೆ ಪ್ರೆಷರ್ ಬಿಲ್ಡ್ ಆಗ್ತಿದೆ, ನಿಮ್ದು ಫಿಸಿಕಲ್ ಹೆಲ್ತ್ ಹೋಗ್ಬಿಟ್ಟಿದೆ, ಸೊ mental health ಕೂಡ ಹಂಗಂಗೆ ಸ್ವಲ್ಪ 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 ಹಾಳಾಗ್ತಿದೆ. ಸೊ ಏನ್ ಮಾಡೋದಂತ ಗೊತ್ತಾಗಲ್ಲ. ಅದಾದ್ಮೇಲೆ ನಿಮ್ಮ Manager ಹತ್ರ ಏನಾದ್ರು ಹೋಗಿ ಸ್ವಲ್ಪ ವರ್ಕ್ ಲೋಡ್ ಕಮ್ಮಿ ಮಾಡ್ಕೊಡು ಅಂತ ಕೇಳಿದ್ರೆ ಅವ್ರು ಸಜೆಸ್ಟ್ ಮಾಡ್ತಾರೆ ನಿಮಗೆ, ಜಿಮ್ಗೆ ಹೋಗೋಕೆ ಶುರು ಮಾಡು, ಯೋಗ ಮಾಡೋಕ್ ಶುರು ಮಾಡು, ಪ್ರಾಣಾಯಾಮ ಮಾಡೋಕ್ ಶುರು ಮಾಡು, ಆಟೋಮೆಟಿಕ್ ಆಗಿ ಎಲ್ಲ ಕಮ್ಮಿ ಆಗತ್ತೆ, ಎಲ್ಲ ಸರಿ ಹೋಗುತ್ತೆ ಅಂತ.
ಸೊ ನೀವು ಯೋಚನೆ ಮಾಡಿ, ನಿಮ್ಮ ಲೈಫು ಸುಮಾರು ಒಂದು 5 ವರ್ಷ ಆದ್ಮೇಲೆ ಈ ಥರ ಸಿಚುಯೇಷನ್ ಕೂತ್ಕೊಬಿಟ್ರೆ ಹೇಗೆ ಅಂತ. ಅದೊಂಥರ ಸಮುದ್ರದ ಮಧ್ಯದಲ್ಲಿ ಹೋಗಿ ಸಿಗಾಕೊಂಡಂಗೆ, ನೀವು ಮತ್ತೆ ವಾಪಸ್ಸು ಬರಕ್ ಆಗ್ತಿಲ್ಲ, ನೀವು ಅನ್ಕೊಂಡಿದ್ದ ದಡನೂ ರೀಚ್ ಮಾಡಕ್ ಆಗ್ತಿಲ್ಲ. ಸೊ ನೀವು ಎಷ್ಟೇ ಪ್ರೆಷರ್ ಆದ್ರೂ ನಾನು ಗೆದ್ದೇ ಗೆಲ್ತೀನಿ, ಮಾಡ್ತೀನಿ, ನಾನಲ್ಲಿ ಅನುಭವಿಸ್ತೀನಿ ಇದನ್ನೆಲ್ಲಾನು ಅನ್ನೋ ಧೈರ್ಯ ನಿಮ್ಗಿತ್ತು, ಕಾನ್ಫಿಡೆನ್ಸ್ ನಿಮ್ಗಿತ್ತು, ಇದ್ರಲ್ಲೇ ನಿಮ್ ಖುಷಿ ಅನ್ನೋದಿದ್ರೆ ನೀವು ಆರಾಮಾಗಿ ಐಟಿಗೆ ಬನ್ನಿ, ನಾನು ಬೇಡ ಅಂತ ಹೇಳೋದೇ ಇಲ್ಲ. ಆದ್ರೆ ಯಾರಿಗೆ ಜೀವನನ ಸ್ವಲ್ಪ ನೆಮ್ಮದಿಯಾಗಿ ಕಳಿಬೇಕು ಅಂತಿರುತ್ತೆ, ಯಾರಿಗೆ ನಿಮ್ಮ ಫಿಸಿಕಲ್ ಹೆಲ್ತ್, mental health ಬಗ್ಗೆ ಎಲ್ಲ ತುಂಬಾ ಕಾನ್ಸಂಟ್ರೇಟ್ ಮಾಡ್ತೀರಾ, ಅವರಿಗೆ ನಾನು ಯೂಶುವಲ್ ಆಗಿ IT suggest ಮಾಡಲ್ಲ. ಸೊ ಇದ್ರ ಜೊತೆಗೆ IT suggest ಮಾಡಿದ್ರು ಜೊತೆಗೆ ನಿಮ್ದೊಂದು 2-3 ಆದ್ರೂ ಪ್ಯಾಸಿವ್ ಇನ್ಕಮ್ ಇರ್ಲೇಬೇಕು ನಿಮ್ಮ ಹತ್ರ. ಯಾಕಂದ್ರೆ ನೀವು ಈ ಟೈಮಿಗೆ ಬಂದು ಓಕೆ ನಾನು ಕ್ವಿಟ್ ಮಾಡ್ತೀನಿ ಅಂತಂದ್ರೂ ಕೂಡ ನಿಮ್ಮ ಹತ್ರ ಒಂದು ಬ್ಯಾಕಪ್ ಬ್ಯಾಲೆನ್ಸ್ ಅಂತ ಇರಬೇಕು. ಸೊ ಇಮಿಡಿಯೇಟ್ ಆಗಿ ನೀವು ಅಷ್ಟು ಈಸಿಯಾಗಿ ಕ್ವಿಟ್ ಮಾಡೋಕೆ ಕೂಡ ಆಗಲ್ಲ IT ಅಲ್ಲಿ. ಸೊ ಇದೆಲ್ಲ ಗೊತ್ತಿರ್ಬೋದು ನಿಮಗೆ. ಸೊ ಅದಕ್ಕೋಸ್ಕರ ನಾನು ಹೇಳ್ತಿದ್ದೀನಿ, ಯಾರ್ಯಾರು ಹೊಸದಾಗಿ IT ಇಂಡಸ್ಟ್ರಿಗೆ ಬರ್ತಿದ್ದೀರಾ ಅಥವಾ IT ಅಲ್ಲಿ ಬಂದು ಏನೋ ಸಾಧನೆ ಮಾಡಬೇಕು ಅಂತಿದ್ದೀರಾ, ಅಥವಾ ನಿಮ್ಮ ಲೈಫ್ನ IT ಅಲ್ಲಿ ಕಾಣಬೇಕು, ನಿಮ್ಮ ಫ್ಯೂಚರ್ನ ನಾನು ಇಲ್ಲೇ ಅಸೋಸಿಯೇಟ್ ಆಗಿರಬೇಕು, ಅದಾದಮೇಲೆ ಸ್ಟಾಫ್ ಆಗಬೇಕು, ಸೀನಿಯರ್ ಆಗಬೇಕು, ಪ್ರಿನ್ಸಿಪಲ್ ಆಗಬೇಕು, Manager ಆಗಬೇಕು, ಸೀನಿಯರ್ Manager, ಡೈರೆಕ್ಟರ್ ಆಗಬೇಕು, ಈ ಥರದ್ದು ಏನೋ ದೊಡ್ಡ ದೊಡ್ಡ ಕನಸುಗಳು ಹೊತ್ಕೊಂಡು ಯಾರು IT ಇಂಡಸ್ಟ್ರಿಗೆ ಬರ್ತಿದ್ದೀರಾ ಅವರು ಇದನ್ನೆಲ್ಲಾನು ತಿಳ್ಕೊಂಡು ಬನ್ನಿ. ಯಾಕಂತ ಅಂದ್ರೆ ಇದ್ರ ಜೊತೆಗೆ ಕಾಂಪಿಟೇಷನ್ ಕೂಡ ಕಮ್ಮಿ ಇಲ್ಲ. ನೀವು ಹೇಳ್ತಾರೆ ಯೂಶುವಲ್ ಆಗಿ ಎಲ್ಲರೂ ಗೌರ್ಮೆಂಟ್ ಕೆಲಸದಲ್ಲಿ ತುಂಬಾ ಕಾಂಪಿಟೇಷನ್ ಅಂತ, IT ಅಲ್ಲಿ ಅದ್ರ ಎರಡರಷ್ಟು ಕಾಂಪಿಟೇಷನ್ ಇದೆ, ನಿಮಗೆ ಗೊತ್ತಿಲ್ಲ ಅಷ್ಟೇ. ನೀವು ಹೊರಗಡೆ ಕೆಲಸ ಹುಡ್ಕಕ್ ಹೋದಾಗ ಅಷ್ಟೇ ನಿಮಗೆ ಗೊತ್ತಾಗೋದು ಎಷ್ಟು ಕಾಂಪಿಟೇಷನ್ ಇದೆ ಅಂತ. ಸೊ ನನ್ನ ಒಂದೇ ಒಂದು ಸಜೆಷನ್ ಏನಂತ ಅಂದ್ರೆ, ನಿಮ್ಮ ಮನೆಯವರು ನಿಮ್ಮ ಮೇಲೆ ಇನ್ವೆಸ್ಟ್ ಮಾಡ್ತಿದ್ದಾರೆ, ನೀವು ನಿಮ್ಮ ಜೀವನದ ಅತಿ ಮುಖ್ಯವಾದಂತಹ ಪೀಕ್ ಟೈಮ್ ಏನಂತ ನಾವು ಯೂಶುವಲ್ ಆಗಿ ಹೇಳ್ತಿರ್ತೀವಲ್ಲ, ಒಂಥರ ಕಲ್ನೆ ತಿಂದು ಅರಗಿಸುವಂತ ಟೈಮ್ ನಮ್ದಿದು. ಈ ಬೇಕಾಗಿರೋ ಈ 20ಸ್ನ ನಾವು ಈ ತರ ಪಬ್ಬು ಬಾರ್ ಈ ತರ ಹಾಕಿ ಕಳೆದು ಬಿಡ್ತಿದೀವಿ. ಸೊ ಈ ಟೈಮಲ್ಲಿ ನಾವು ಬೇರೆ ಯಾವ್ದ್ರ ಮೇಲೆ ವರ್ಕ್ ಮಾಡ್ತಿಲ್ಲ, ನಮ್ಮ ಕರಿಯರ್ ಮೇಲೆ ಕಾನ್ಸಂಟ್ರೇಟ್ ಮಾಡ್ತಿಲ್ಲ. ನಾವು ಕರಿಯರ್ ಅಂದ್ರೆ ಇದೊಂದೇ ಅಂತ ಹೇಳ್ತಿಲ್ಲ, even including the passive income I'm saying. So ಇದ್ರ ಮೇಲೆ ಫೋಕಸ್ ಮಾಡಿ. ಸೊ ಇದ್ರ ಮೇಲೆ ಮಾಡೋಕ್ಕಾಗಲ್ಲ, ಈ ಥರದ ಲೈಫ್ ನನ್ನ ಕೈಲಿ ಬದುಕಕ್ಕಾಗಲ್ಲ ಅಂತ ಅನ್ನೋರು ಯೂಶುವಲ್ ಆಗಿ ಡ್ರೀಮ್ ಪ್ರಾಪರ್ಲಿ, ಕನ್ಸುಗಳಂದ್ರೆ ಕರೆಕ್ಟಾಗಿ ಕನ್ಸು ಕಾಣಿ. ದೇವ್ರ ಹತ್ರ ಕೇಳಬೇಕಾದ್ರೆ ಪ್ರಾಪರ್ ಆಗಿ ದೇವ್ರ ಹತ್ರ ಕೇಳ್ಕೊಳ್ಳಿ ಏನ್ ಬೇಕು ಅಂತ. ಸುಮ್ಮನೆ ಹೋಗ್ಬಿಟ್ಟು ನಂಗೊಂದು ಕೆಲಸ ಬೇಕು, ಇನ್ನೊಂದು ಇಷ್ಟು ಸಂಬಳ ಬೇಕು, ಈ ಥರದ್ದೇನೋ ಕೇಳ್ಕೊಂತೀರಾ, ಆದ್ರೆ ಪ್ರೆಷರ್ ಬಗ್ಗೆ ನೀವೇನೋ ಮೆನ್ಷನ್ ಮಾಡಿರಲ್ಲ. ಸೊ ದೇವ್ರ ತಥಾಸ್ತು ಅಂತ ಹೇಳ್ಬಿಡ್ತಾನೆ, ಪ್ರೆಷರ್ ಬಂದ್ರೆ ಅನುಭವಿಸ್ಬೇಕಾದವ್ರು ನೀವು. ಸೊ ಇದನ್ನೆಲ್ಲಾನು ಯೋಚನೆ ಮಾಡಿ, ನಿಮ್ಮ ಇಂಟ್ರೆಸ್ಟ್ ಏನಿದೆ, ನಿಮ್ಮ ಖುಷಿ ಯಾವ್ದ್ರಲ್ಲಿ ಸಿಗತ್ತೆ ಅಂತ ಅನ್ಸುತ್ತೋ ಅದ್ರ ಮೇಲೆ ಕೆಲಸ ಮಾಡಿ. ನಮ್ಮ ಚಿಕ್ಕಪ್ಪನ ಮಗ ಹೇಳ್ದ, ನಮ್ಮ ಮಾವ ಹೇಳ್ದ, ನಮ್ಮ ದೊಡ್ಡಪ್ಪ ನಮ್ಮ ಪಕ್ಕದ ಮನೆ ಒಂದು ಕೆಲಸ ಮಾಡ್ತವನಂತೆ, ಆ ದೊಡ್ಡ ಕಂಪ್ನಿಲಿ ಅವನಂತೆ, ಈ ದೊಡ್ಡ ಕಂಪ್ನಿಲಿ ಅವನಂತೆ, ಇದನ್ನೇ ಯಾವ್ದನ್ನು ತುಂಬಾ ಯೋಚನೆ ಮಾಡಕ್ ಹೋಗ್ಬೇಡಿ. ಯಾಕಂದ್ರೆ ಇದು ಯಾವ್ದು ನಿಮ್ಮ ಕಂಪ್ನಿಗಳಲ್ಲ. ನೀವು ಎಷ್ಟೇ ವರ್ಷ ಯಾವುದೇ ಕಂಪ್ನಿಲಿ ಕೆಲಸ ಮಾಡಿದ್ರು ಇವರ ಲೇಬರ್ ಅಷ್ಟೇ. ಅಲ್ಲಿ ನಿಮ್ಮನ್ನ ಸ್ಲೇವ್ ತರ ನೋಡೋದ್ಬಿಟ್ಟು ಬೇರೆ ಏನು ನೋಡಲ್ಲ ನಿಮ್ಮನ್ನ. ಇದನ್ನ ಯಾವತ್ತೂ ಮರೀಲೇಬೇಡಿ. ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನಿಮ್ಮ ಫ್ರೆಂಡ್ಸ್ಗಳು ಯಾರಾದರೂ ಇಂಜಿನಿಯರಿಂಗ್ ಓದ್ತಿದ್ರೆ ಅಥವಾ ಇಂಜಿನಿಯರಿಂಗ್ ಅಲ್ಲಿ ಅವ್ರ ಜೀವನನ ರೂಪಿಸ್ಕೋಬೇಕು ಅಂತಿರೋರಿಗೆ ಈ ವಿಡಿಯೋನ ಶೇರ್ ಮಾಡಿ. ಧನ್ಯವಾದಗಳು.